ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಇರ್ತೀರ ಅಂತ ಅನ್ಕೊಂಡಿನಿ. ಏನಪ್ಪ ಅಂತಂದ್ರೆ ಇವತ್ತಿನ ಬ್ಲಾಗ್ ಏನಂತಂದ್ರೆ, ನನ್ನ ಕೈಯಾರೆ ನಾನು ಎಗ್ ಬುರ್ಜಿ ಒಂದು ಸತಿ ಮಾಡಿದ್ದೆ. ಅವತ್ತಿಂದ ತಿಂದು ತಿಂದು ನನಗೆ ಒಂಥರ ವೈಕ್ ಅನ್ನಂಗೆ ಆಗಿತ್ತು. ಅವಾಗಿಂದ ಆಲ್ಮೋಸ್ಟ್ ನಾನು ತತ್ತಿ ತಿನ್ನೋದೇ ಬಿಟ್ಬಿಟ್ಟಿದ್ದೆ. ಇವತ್ತೇನಂತಂದರೆ, ಇವತ್ತೆಲ್ಲ ಮೊನ್ನೆ ಒಂದು ಸತಿ ಎಗ್ ಬುರ್ಜಿ ಮಾಡಿಕೊಟ್ಟಿದ್ರು ನಮ್ಮ ಪತಿದೇವರು. ಅವತ್ತೇನೋ ಚಂದ ಆಗಿತ್ತು, ಅದ್ರ ಸಲುವಾಗಿ ಇನ್ನೊಂದು ಸತಿ ಮಾಡು ಅಂತ ಅಂದಿದ್ದೆ. ಹಾಂ ಮಾಡ್ತೀನಿ ಅಂತಂದಿದ್ರೆ ಅವ್ರು ಮಾಡ್ತಾರ, ನಾನು ವಿಡಿಯೋ ಮಾಡ್ತೀನಿ. ಅವ್ರು ಹೆಂಗೆ ಮಾಡ್ತಾರ, ಏನೇನು ಹಾಕ್ತಾರ, ಯಾವ್ಯಾವ ರೀತಿ ಮಾಡ್ತಾರ ಅಂತ ತೋರಿಸ್ತೀನಿ. ಎಗ್ ಬುರ್ಜಿ ಎರಡು ಥರ ಮಾಡ್ಯಾರ, ಒಂದು ಅವ್ರ ಅಣ್ಣಾಗ ಅವ್ರ ಅಕ್ಕಾಗ, ಒಂದು ನಮಗೆ. ಯಾಕಂತಂದರೆ ಅವ್ರು ಜಾಸ್ತಿ ಖಾರ ತಿನ್ನಲ್ಲ, ಹಾಗಾಗಿ ಒಂದು ಸಪ್ಪಗೆ ಮಾಡ್ಯಾರ, ಇನ್ನೂ ಒಂದು ಖಾರ ಹಾಕಿ ಮಾಡ್ಯಾರ. ಬರ್ರಿ, ಅವ್ರು ಹೆಂಗೆ ಮಾಡ್ತಾರ, ಏನೇನು ಹಾಕ್ತಾರ, ಏನೇನಿಲ್ಲ ಎಲ್ಲ ತೋರಿಸ್ತೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ಜಲ್ದಿ ಜಲ್ದಿ ಹೋಗಿ Shilpa Bhovi YouTube channel subscribe ಮಾಡ್ಕೊರಿ. ಆಲ್ರೆಡಿ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿದ್ರಿ ಅಂತಂದರೆ ಲವ್ you, thank you. ಬರ್ರಿ.
ಇಲ್ಲಿ ಎರಡು ಥರ ಎಗ್ ಬುರ್ಜಿ ಮಾಡ್ಯಾರ. ಯಾಕಂತಂದರೆ ಮನ್ಯಾಗ ಸಪ್ಪಗೆ ತಿಂತಾರೋ, ನಾವು ಖಾರ ತಿಂತೀವಲ್ಲ, ಹಾಗಾಗಿ ಇದು ಎರಡು ಪಲ್ಯಕ್ಕೆ ನಾನು ಇಷ್ಟು ಉಳ್ಳಾಗಡ್ಡಿ ಕೊಯ್ಕೊಂಡಿನಿ. ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ. ಕಡಾಯಿ ಇಟ್ಟು ಅದಕ್ಕೆ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಎಣ್ಣೆ ಹಾಕೋರಿ. ಯಾಕಂತಂದರೆ ಇಲ್ಲಿ ಮನ್ಯಾಗ ಜಾಸ್ತಿ ಎಣ್ಣೆ ತಿಂತೀವಿ, ಹಾಗಾಗಿ ಜಾಸ್ತಿ ಎಣ್ಣೆ ಹಾಕ್ಕೊಂಡಾರ. ಎಣ್ಣೆ ಸ್ವಲ್ಪ ಚಂದ ಕಾದ್ಮೇಲೆ ಏನು ಮಾಡಬೇಕು, ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾಯಬೇಕು, ಯಾಕಂತಂದರೆ ಜಲ್ದಿ ಫ್ರೈ ಆಗ್ತವೆ. ಎಣ್ಣೆ ಕಾಯ್ದ್ಮೇಲೆ ಟಮಾಟಿ ಉಳ್ಳಾಗಡ್ಡಿ ಎರಡೂ ಸೇರಿ ಚಂದ ಫ್ರೈ ಮಾಡ್ಕೊರಿ. ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಚಂದ ನೀಟಾಗಿ ಫ್ರೈ ಮಾಡ್ಕೊರಿ. ಯಾಕಂದ್ರೆ ನೋಡಕತ್ತೀರಲ್ಲ ಅವ್ರು ಎಷ್ಟು ಹೆಂಗೆ ಫ್ರೈ ಮಾಡಕತ್ತಾರ ನೋಡಿ, ಬಾರ್ಸೇ ಬಾರಿಸ್ತಾರೆ ಬಾರ್ಸೇ ಬಾರಿಸ್ತಾರೆ ಕಡೆ ಧಬ್ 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 ಅಂತ ಹೊಡ್ಯಾಕತ್ತಿದ್ರು. ನನಗಾರ ಎಷ್ಟು ಸಿಟ್ಟು ಹೊಂಟಿತ್ತು. ನನ್ಗೆ ಅಡುಗೆ ಮಾಡಾಗ ಸೌಂಡ್ ಮಾಡಬಾರ್ದು, ನೀಟಾಗಿ ಮಾಡ್ಬೇಕು. ಚಂದ ಫ್ರೈ ಆದಮೇಲೆ ಅದಕ್ಕೊಂದು ಸ್ವಲ್ಪ ಅರಿಶಿಣ, ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೋರಿ. ಯಾಕಂತಂದರೆ ಇಲ್ಲಿ ಅರಿಶಿಣ ಜಾಸ್ತಿ ಹಾಕಿಬಿಟ್ರೆ, ಆ್ಯಕ್ಚುಲಿ ಅರಿಶಿಣ ಜಾಸ್ತಿ ತಿನ್ನಬಾರ್ದು, ಬಟ್ ಇಲ್ಲಿ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಅರಿಶಿಣ ಕಡಿಮೆ ಮಾಡಿ ಹಾಕೋರಿ. ಅರಿಶಿಣ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋರಿ. ಆಲ್ಮೋಸ್ಟ್ ಎಲ್ಲರ ಮನ್ಯಾಗ ಧನಿಯಾ ಪೌಡ್ರ್ ಇದ್ದೇ ಇರುತ್ತೆ, ಇದ್ರೂ ಸರಿ ಇಲ್ಲ ಅಂದರೂ ಸರಿ ಸ್ವಲ್ಪ ಧನಿಯಾ ಪೌಡ್ರು ಸ್ವಲ್ಪ ಟೇಸ್ಟು ಚೇಂಜ್ ಮಾಡುತ್ತೆ ಅಂತ ಅಂತಾರೆ. ಬಟ್ ನಾನು ಯಾವತ್ತೂ ಆ ಥರ ಟೇಸ್ಟ್ ಮಾಡಿಲ್ಲ, ನನಗಷ್ಟು ಗೊತ್ತೂ ಆಗಲ್ಲ. ಬಟ್ ಒಂದು ಸರ್ತಿ ಟ್ರೈ ಮಾಡಿರಿ. ಆಮೇಲೆ ಇಲ್ಲಿ ಚಂದ ಅರಿಶಿಣ ಧನಿಯಾ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊರಿ. ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಖಾರ ಹಾಕೋರಿ. ಇಲ್ಲಿ ನಾವು ಜಾಸ್ತಿನೇ ಖಾರ ಹಾಕಿವಿ, ಯಾಕಂತಂದರೆ ನಮಗೆ ಖಾರ ಭಾಳ ಇಷ್ಟ, ಹಾಗಾಗಿ ಜಾಸ್ತಿ ಖಾರ ಹಾಕ್ಕೊಂಡಿವಿ. ಖಾರ ಅದು ಎಲ್ಲ ಫ್ರೈ ಆದಮೇಲೆ ತತ್ತಿ ಹೊಡ್ದು ಹಾಕೋರಿ. ಇವು ನಾವು 6 ಜನಕ್ಕೆ 10 ತತ್ತಿ ತಂದಿದ್ವಿ, ಹಂಗಾಗಿ ನಾವು 5 ಹಾಕ್ಕೊಂಡಿವಿ, ಅವ್ರಿಗೆ 5 ಮಾಡೀವಿ. ತತ್ತಿ ಚೆಂದಾಗಿ ಹೊಡ್ದು ಹಾಕಿಗೆಸಿಂದು ಎಷ್ಟಾಗುತ್ತಲ್ಲ ಅಷ್ಟು ಚಂದ ಮಿಕ್ಸ್ ಮಾಡ್ಕೊರಿ. ಯಾಕಂತಂದರೆ ಕೆಲವೊಬ್ರು ಹೆಂಗಂತಂದರೆ ಒಂದು ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸ್ ಮಾಡ್ಕೊಂಬಂತಂತಾರೆ. ಇಲ್ಲ, ಎಲ್ಲ ಫ್ರೈ ಆದಮೇಲೆ ನೀಟಾಗಿ ಫ್ರೈ ಮಾಡ್ಕೊರಿ. ನೀಟಾಗಿ ಫ್ರೈ ಮಾಡಿಕೊಂಡು ಆದಷ್ಟು ಪುಡಿ ಪುಡಿ ಮಾಡಿರಿ. ಅದು ಚಂದ ಹಿಂಗೆ ಏನಂತಾರೆ ಚಮಚದಿಂದ ಹಿಂಗೆ ಗೊತ್ತಿಲ್ಲ ಏನಂತೀರೇನಂತ, ಬಟ್ ನನಗಷ್ಟು ಬರಲಾಗ್ಯದ ಹೇಳಕ್ಕೆ. ನೀಟಾಗಿ ಹೊಡ್ಕೊರಿ ತತ್ತಿ. ಹೊಡ್ಕೊಂಡು ಗೇಸಿ ನೋಡಾಕತ್ತಿರಲ್ಲ ಅವರೆಷ್ಟು ಮಿಕ್ಸ್ ಮಾಡಾಕತ್ತಾರ. ಇನ್ನೂ ಜಾಸ್ತಿನೇ ಪುಡಿ ಮಾಡ್ತಾರೆ, ಸಣ್ಣ ಸಣ್ಣ ಪೀಸ್ ಮಾಡ್ತಾರೆ ಅವ್ರು ಆಲ್ಮೋಸ್ಟ್. ನಾನೇ ಮೊನ್ನೆ ಹೇಳಿದ್ದೆ, ಇಲ್ಲ ಜಾಸ್ತಿ ಪುಡಿ ಮಾಡಬೇಡ, ಸ್ವಲ್ಪ ಸ್ವಲ್ಪ ದಪ್ಪ ಇರಲಿ ಚಂದ ಆಗುತ್ತೆ ಅಂತ ಹೇಳಿದ್ದೆ. ಹಾಗಾಗಿ ಆಲ್ಮೋಸ್ಟ್ ಸ್ವಲ್ಪ ದಪ್ಪನೇ ಮಾಡ್ಯಾರ. ಆ ಸತಿ ಮಾಡಿದ್ರೆ ಫುಲ್ಲು ಪುಡಿ ಪುಡಿ ಆಗಿತ್ತು. ಲಾಸ್ಟಿಗೆ ಏನದ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮುಚ್ಚಿಬಿಡ್ರಿ, ಚಂದ ಆಗುತ್ತೆ. ಕೊತ್ತಂಬರಿ ಹಾಕಿದ ತಕ್ಷಣ ಮುಚ್ಚಿಬಿಡ್ಬೇಕು. ಇವಾಗ ನೆಕ್ಸ್ಟ್ ಇನ್ನೊಂದು ಪಲ್ಯ ಇವ್ರಿಗೆ ಕಡಾಯಿ ಇಟ್ಟು ಅವ್ರಿಗೂ ಸ್ವಲ್ಪ, ಅವ್ರು ಜಾಸ್ತಿ ಎಣ್ಣೆ ತಿಂತಾರಲ್ಲ, ಅವ್ರಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ರೆ, ಹಾಗಾಗಿ ಟಮಾಟೆ ಉಳ್ಳಾಗಡ್ಡಿ ಸೇಮ್ ಅವಾಗಲೇ ನೋಡಿದ್ರಲ್ಲ ಹಂಗೆ ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ, ಫ್ರೈ ಮಾಡ್ಕೊರಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು. ಯಾಕಂತಂದರೆ ಇಲ್ಲೇ ಎಣ್ಣೆಗೆ ಸ್ವಲ್ಪ ಸಾಫ್ಟ್ ಐತೆ ಅಂತಂದರೆ ಆಮೇಲೆ ಸ್ವಲ್ಪ ಇದು ಮಾಡೋದು ಬೇಕಾಗಲ್ಲಲ್ಲ, ಅದ್ರ ಸಲುವಾಗಿ ಇಲ್ಲೇ ಸ್ವಲ್ಪ ಎಣ್ಣೆ ಫ್ರೈ ಮಾಡಿಕೊಂಡ್ರಿ ಅಂತಂದರೆ ತತ್ತಿ ಹೊಡೆದಾಕ್ಮೇಲೆ ಅಷ್ಟೊಂದು ಕುದಿಸೋದೇನು ಅವಶ್ಯಕತೆ ಇರಲ್ಲ. ಹಂಗಾಗಿ ಇವ್ರು ಏನು ಮಾಡ್ತಾರೆ, ಇಲ್ಲೇ ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾರೆ ಅವೆಲ್ಲ. ಆಮೇಲೆ ಎಲ್ಲಂತೂ ನೋಡಕತ್ರಲ್ಲ ಇವರಿಗೆ ಒಂದು ಸ್ವಲ್ಪ ಖಾರ ಹಾಕಾಕತ್ತಾರೆ. ಆ್ಯಕ್ಚುಲಿ ಖಾರನೇ ಹಾಕಿರಲಿಲ್ಲ, ನಾನೇ ಬೈದೆ, ಅದೇನು ಬರೀ ಅರಿಶಿಣ ಧನಿಯಾ ಪೌಡ್ರ್ ತಿಂತಾರೇನೋ, ಒಂದು ಸ್ವಲ್ಪ ಖಾರ ಹಾಕಂತಂದೆ. ಹಾಗಾಗಿ ಹಾಕಲೇ ಬೇಡ ಹಾಕಲೇ ಬೇಡ ಅಂತ ಹೇಳಿ ಒಂಚೂರು ಖಾರ ಹಾಕಿದ್ರು. ಅವ್ರಿಗಿಂತ ಮೊದಲು ಇವರೇ ಅಂಜುತ್ತಿರ್ತಾರೆ, ಏನು ಮಾಡಲಿ ಏನಂತಾರೆ ಏನಿಲ್ಲ ಅಂತ. ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ಅರಿಶಿಣ ಹಾಕಿ, ಆ್ಯಕ್ಚುಲಿ ಇದಕ್ಕೂ ಪಲ್ಯಕ್ಕೂ ಅರಿಶಿಣ ಜಾಸ್ತಿ ಆಯಿತು. ಅರಿಶಿಣ ಆ್ಯಕ್ಚುಲಿ ಅರಿಶಿಣ ತಿನ್ನಲೇಬಾರ್ದಷ್ಟು, ಅದರಿಂದ ಹಾರ್ಟಿಗೆ ಎಫೆಕ್ಟ್ ಆಗುತ್ತೆ. ನಾನು ಅದ್ರ ಸಲುವಾಗಿ ಹೇಳ್ತಿರ್ತೀನಿ ಅಡುಗೆ ಮಾಡುವಾಗ ಸ್ವಲ್ಪ ಹಾಕು ಸ್ವಲ್ಪ ಹಾಕಂತ. ನೋಡಿರಿ ಇವಾಗ ಧನಿಯಾ ಪೌಡ್ರ್ ಹಾಕಿದ್ರೆ ಧನಿಯಾ ಪೌಡ್ರು, ಅರಿಶಿಣ, ಖಾರ ಮೂರು ಹಾಕೇಸಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಇದು ಬ್ಯಾಚುಲರಿಗೆ ಮಸ್ತ್ ಪಲ್ಯ ಇದು. ಹಾಕೊಂಡು ಗೇಸಿಂದ ತತ್ತಿ ಹೊಡೆದು ಹಾಕೋರಿ. ನೋಡ್ರಿ ಇಲ್ಲಿ ನೋಡಾಕತ್ತಿರಲ್ಲ, ತತ್ತಿ ಹೊಡೆದು ಹಾಕಿದ್ರು. ಇದನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕು, ಪುಡಿ ಮಾಡ್ಕೋಬೇಕು. ಕೆಲವೊಬ್ರು ದಪ್ಪ ದಪ್ಪ ಬಿಡ್ತಾರೆ, ಎಷ್ಟು ಪುಡಿ ಮಾಡ್ತೀವಲ್ಲ ಅಷ್ಟು ರುಚಿ ಬರ್ತದೆ ಪಲ್ಯ. ಅದ್ರ ಸಲುವಾಗಿ ನೀಟಾಗಿ ಪುಡಿ ಮಾಡ್ಕೊರಿ. ಅದು ಸ್ಮೆಲ್ ಬರ್ತದೆ, ಅದು ಅಂತೂ ಇದು ಮಾಡಬಾರ್ದು. ತತ್ತಿ ಹೊಡೆದು ಹಾಕಿದ ತಕ್ಷಣ ಹಂಗೆ ಪುಡಿ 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 ಮಾಡಬೇಕು, ಹಿಂಗೆ ಚಮಚದಿಂದ ಹೊಡಿಬೇಕವು. ಹೊಡೆದು ಗೇಸಿಂದ ಆಲ್ಮೋಸ್ಟ್ ಹೊಡೆದಷ್ಟು ರುಚಿ ಆಗುತ್ತಲ್ಲ, ಹಾಗಾಗಿ ಹೇಳಾಕತ್ತೀನಿ. ನೋಡಕತ್ತಿರಲ್ಲ ಎಷ್ಟು ತಿರುಗ್ಸಾಕತ್ತಾರ ನೋಡವ್ರು, ಎಷ್ಟು ಪಲ್ಯ ಹೊಡ್ಯಾಕತ್ತಾರ. ಈ ಥರ ಮಾಡ್ಬೇಕು, ಬ್ಯಾಚ್ಲರಿಗೆ ಮಸ್ತಾಗುತ್ತೆ. ಒಂದು ಸತಿ ಟ್ರೈ ಮಾಡಿರಿ, ಒಂದು 5 ನಿಮಿಷದಾಗ ಆಗ್ಬಿಡುತ್ತೆ. ಇದು ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಫೈನಲಾಗಿ ನೋಡಾಕತ್ತಿರಲ್ಲ ಹೆಂಗಾಗ್ಯದಂತ. ಎರಡು ಪಲ್ಯನೂ ರೆಡಿ ಆಯ್ತು. ಇದು ಒಂದು ಇದು ಒಂದು ಮಸ್ತಾಗ್ಯದ. ಟೇಸ್ಟ್ ಅಂತೂ ಸೂಪರಾಗಿತ್ತು. ಅದ್ರಾಗ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಂಡು ತಿಂದ್ರೆ ವಾಹ್ ಸ್ವರ್ಗ ಅಂತಲೇ ಹೇಳ್ಬೋದು.
ಚಂದ ಆಗಿತ್ತು ಪಲ್ಯ, ನನಗೂ ಒಂಥರ ಇಷ್ಟ ಆಗಿತ್ತು. ಆಲ್ಮೋಸ್ಟ್ ನಾನು ಎಗ್ ಬುರ್ಜಿ ತಿನ್ನೋದೇ ಬಿಟ್ಬಿಟ್ಟೆ ನಾನು ಮಾಡಿರೋ ಇದಕ್ಕೆ. ಇವರು ಇದು ಎರಡನೇ ಸತಿ ನಂಗೆ ಮಾಡಿಕೊಟ್ಟಿದ್ದು, ಮಸ್ತಾಗಿತ್ತು ಪಲ್ಯ. ಒಂದು ಸತಿ ಟ್ರೈ ಮಾಡಿರಿ, ಟ್ರೈ ಮಾಡಿ ಗೇಸಿಂದ ಹೆಂಗಾಗ್ಯದ ಅಂತ ನನಗೆ ಹೇಳ್ರಿ. ಚಂದ ಆಗ್ಯದ ಅಂತ ಅನ್ಕೋತೀನಿ. ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಇಲ್ಲಿ ನೋಡಾಕತ್ತೀರಲ್ಲ, ತಿನ್ನಾಗತ್ತೀವಿ. ಅವರು ರೊಟ್ಟಿ ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಚಪಾತಿ, ನನಗೆ ರೊಟ್ಟಿ. ಇವತ್ತು ಅವ್ರು ಮಾಡ್ಯಾರಂತ ಎರಡು ರೊಟ್ಟಿ ತಿಂದೆ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.